ಶುಂಭನ ಬಯಗಿ ನೀನು ವನದಲ್ಲಿ ಕುಳಿತುಡೆ ಜನನಿ.
ಅಮ್ಮ, ನಿನ್ನನ್ನು ಕಂಡ ಆಕ್ಷರ ತನ್ನನ್ನು ತಾನು ಮರೆತೆ. ಬಾಲ್ಯ ಕಳೆದು ಹೋಗಿದೆ, ಯೌವನವತಿಯಾಗಿ ಬರುತ್ತೆ. ಯೌವನವತಿಯಾದ ನೀನು ಒಬ್ಬಳು ಇಲ್ಲಿ ಏಕೆ ಬಂದು ಕುಳಿತುಕೊಂಡೆಯೋ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಕಳು ಬಾಲ್ಯದಲ್ಲಿ ತಂದೆ ತಾಯಿಗಳ ಅಧೀನವಂತೆ, ಯೌವನದಲ್ಲಿ ಗಂಡನ ಸ್ವಾಧೀನವಂತೆ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆ ಇರುವುದಿರಂತೆ. ಅಮ್ಮ, ಬಾಲ್ಯ ಕಳೆದು ಹೋಗಿದೆ, ಯೌವನವತಿಯಾಗಿ ಬೆರೆತಿರಿ. ಯೌವನವತಿಯರು ನೀನು ಏನೋ ಕಾರಣದಿಂದ ಕುಳಿತುಕೊಂಡೇ ಹೇಳುವುದಕ್ಕೆ ಅಸಾಧ್ಯವಮ್ಮ. ಅಮ್ಮ, ಬಾಲ್ಯದಲ್ಲಿ ಬಾಲ್ಯ ಯೌವನ ಇದನ್ನು ಕಳಕೊಂಡ ಮೇಲೆ ಪುನಃ ಅದನ್ನು ಪಡೆಯೋದಕ್ಕೆ ಸಾಧ್ಯವಮ್ಮ? ಎಂದೂ ಸಾಧ್ಯ ಇಲ್ಲ. ಆದುದರಿಂದ ನಿನ್ನ ಸೌಭಾಗ್ಯಕ್ಕೆ, ನಿನ್ನ ರೂಪಕ್ಕೆ ಒಪ್ಪುವಂತ ಗಂಡನ್ನು ಹುಡುಕಿ ಮದುವೆಯಾಗಿ ಸುಖವನ್ನು ಅನುಭವಿಸುವಂತ ಸಮಯವಮ್ಮ. ಕಳೆದು ಹೋದಂಥ ಸಂಪತ್ತು, ಕಳೆಯುವಂಥ ರೂಪ ಪುನಃ ಪಡೆಯುವುದಕ್ಕೆ ಸಾಧ್ಯವಮ್ಮ? ಎಂದೂ ಸಾಧ್ಯ ಇಲ್ಲ. ಮತ್ತೇಕೆ ಬಂದು ಕುಳಿತುಕೊಂಡೆ? ನಾನೇ ಯೋಚನೆ ಮಾಡ್ತಿದ್ದೇನೆ, ನಿನ್ನ ರೂಪಕ್ಕೆ ನಿನ್ನ ಯೌವನಕ್ಕೆ ಒಪ್ಪುವಂತ ಗಂಡು ಎಲ್ಲಿಯೂ ಸಿಗದಿದ್ದುದರಿಂದ ತನಗೆ ಯಾವುದೇ ಬೇಡ ಎಂದು ಭಾವಿಸಿ ನಾಡನ್ನು ತೊರೆದೆಯೋ ಕಾಡನ್ನು ಸೇರಿದೆಯೋ. ಅಮ್ಮ, ನಿನ್ನ ಯೋಚನೆಗಳೆಲ್ಲ ಬಿಟ್ಟು ಬಿಡಮ್ಮ, ಬಿಟ್ಟು ಬಿಡು. ನಿನಗೊಪ್ಪುವ ಒಬ್ಬ ಗಂಡ ಇದ್ದಾನಮ್ಮ, ಮೂರು ಲೋಕದ ಒಡೆಯ ಶುಂಭಾಸುರ ದೊರೆ. ಅವನಿಗಿದ್ದರು ಮತ್ತೊಬ್ಬರು ಯಾರು ಇರುವುದಕ್ಕೆ ಸಾಧ್ಯ ಇಲ್ಲಮ್ಮ. ಇಂದಾದಿ ದೇವತೆಗಳು ಕೂಡ ಅವರ ಸೇವನೆ ಮಾಡುತ್ತಿದ್ದಾರಮ್ಮ, ಮಾಡುತ್ತಿದ್ದಾರೆ. ತಾಯೇ, ಚಂಡಮುಂಡರೆಂಬವರು ಬೇಟೆಗೆ ಬಂದರಂತೆ, ನಿನ್ನನ್ನು ಕಂಡರಂತೆ, ನಿನ್ನ ಸೌಂದರ್ಯ ವಿಷಯ ಅರುಹಿದರಂತೆ. ಅದನ್ನು ಕೇಳಿದ ಕ್ಷಣ ಶುಂಭಾಸುರನ ಮನಸ್ಸು ಏನಾಯ್ತೋ ಹೇಳುವುದಕ್ಕೆ ಸಾಧ್ಯ ಇಲ್ಲ. ನಿನ್ನನ್ನು ಕರ್ಕೊಂಡು ಹೋಗಬೇಕು, ನಿನ್ನನ್ನು ಮದುವಾಗಬೇಕು, ನಿನ್ನಿಂದ ಸುಖವನ್ನು ಪಡೆಯಬೇಕೆಂದು ಇಚ್ಛೆ ಪಟ್ಟಿದ್ದಾರಮ್ಮ. ನನ್ನ ಹೆಸರು ಸುಗ್ರೀವನಿದು, ಹೋಗು ಸುಗ್ರೀವ, ಹೆಣ್ಣನ್ನು ಕರಕೊಂಡು ಬಾ ಎಂದು ಹೇಳಿದ ಮಾತು. ಅವನ ಮಾತಿನಂತೆ ನೇರವಾಗಿ ಇಲ್ಲಿಗೆ ಬಂದಮ್ಮ ಕರಕೊಂಡು ಹೋಗುವುದಕ್ಕಾಗಿ. ಅಮ್ಮ, ನೀನು ಬರುವೆ ಅಂದ್ರೆ ಅದನ್ನ ಮನೆ ಚಂದದಲ್ಲಿ ಕರಕೊಂಡು ಹೋಗ್ತೇನೆ. ಬರುವೆ.
ಬೀಳುವ.
ಸುಗ್ರೀವನಾಡಿದ ಮಾತುಗಳನ್ನು ಆಲಿಸಿದಾಗ ಪಕ್ಕನೆ ನಗು ಬಂದು ಹೋಯಿತು. ನಗುವಿನ ಪರಿಣಾಮವಾಗಿ ಕುಲಾಜಲವೇ ನಡುಗಿತು, ಭೂಮಿ ಕಂಪಿಸಿದೆ, ಶರದಿಯ ನೀರೇ ಉಕ್ಕೇರಿ ಬಂದಿದೆ. ನನ್ನ ನಗು ಈತನಿಗೆ ಸಾವಾಗಿ ಪರಿಣಮಿಸಿತು. ಈತನಲಿದರೆ ಎಲ್ಲ ಸಮಸ್ತ ವಿಚಾರವನ್ನು ದಾನವೇಂದ್ರನಿಗೆ ತಿಳಿಸುವವರಾದರೂ ಯಾರಿದ್ದಾರೆ? ಈತ ಬದುಕಿ ಉಳಿಯಲೇಬೇಕು. ಕರುಣಾ ದೃಷ್ಟಿಯನ್ನು ಬೀರುವುದರ ಮೂಲಕ ಕಿರು ನಗುವಿನೊಂದಿಗೆ ಮೇಲೆಬ್ಬಿಸುತ್ತೇನಂತೆ. ಹೇಳಯ್ಯ.
ನಾನು ಎಲ್ಲಿದ್ದೇನೆಂಬ ಕೊಡುಗೆ ಎನಗಿಲ್ಲ. ಭೂಮಿ ಮೇಲೆ ಇದ್ದೇನೋ, ಭೂಮಿ ನನ್ನ ಮೇಲುಂಟೋ, ರಾತ್ರಿಯೋ ಹಗಲೋ ಕನಸೋ ನೆನಸೋ ಹೇಳುವುದಕ್ಕೆ ಅಸಾಧ್ಯವಾಗಿ ಹೋಯಿತು. ನಮ್ಮ ದೊರೆಯ ಬಗ್ಗೆ ಎಲ್ಲ ವಿಚಾರ ಹೊಗಳಿ ಹೊಗಳಿ ಹೇಳುತ್ತಿದ್ದಂತೆ ಓಹೋ, ಒಮ್ಮೆ ನನ್ನ ಮುಖವನ್ನು ನೋಡಿ ನಗು ಸೂಸಿತಪ್ಪ. ಆ ನಗುನು ಕಂಡಾಕ್ಷಣ ಮೂರ್ಛಿತನಾಗಿ ಭೂಮಿಯ ಮೇಲೆ ಬಿದ್ದೆ. ಭೂಮಿಯನ್ನು ಆಧರಿಸಿ ಮೆಲ್ಲಗೆ ಎದ್ದೆ. ನೋಡುತ್ತಿರುವ ನಾನು ಭೂಮಿಯ ಮೇಲಿದ್ದೇನೆ, ನಾನು ಸತ್ತಿದ್ದೇನು, ನಾನು ಬದುಕಿದ್ದೇನು, ನನ್ನನ್ನು ಕೊಂದವರು ಯಾರು, ನನ್ನನ್ನು ಬದುಕಿಸಿದವರು ಯಾರೋ? ಈ ಬಗ್ಗೆ ಯೋಚನೆ ಮಾಡಿದರೆ ಸರ್ವಶಕ್ತಿ ಸ್ವರೂಪಳು ಇವಳೇ. ಕೊಲ್ಲುವುದಕ್ಕೂ ಸಮರ್ಥಳು, ಬದುಕಿಸುವುದಕ್ಕೂ ಸಮರ್ಥಳು, ಸಂರಕ್ಷಿಸಕ್ಕೂ ಸಮರ್ಥ ಇವಳೇ. ಅಬ್ಬಬ್ಬ, ನಾನು ಎಲ್ಲ ಶುಂಭಾಸುರನ ಬಗ್ಗೆ ವಿಚಾರ ಹೇಳಿದ್ದೇನೆ, ನನಗೇನು ಉತ್ತರ ಸಿಕ್ಕಿದ್ದಿಲ್ಲ. ಉತ್ತರ ಬೇಕಲ್ಲ, ನನ್ನನ್ನು ಕಾಯ್ತಾ ಇರಬಹುದು. ಏನೇ ಆಗಲಿ, ಕೊಲ್ಲುವುದಾದರೆ ಕೊಲ್ಲಲಿ, ಬದುಕಿಸುವುದಾದರೆ ಬದುಕಿಸಲಿ. ಅವನ ಪಾದಕ್ಕೆ ಬೇಡ್ಕೊಳ್ತಿದ್ದೇನೆ. ಜನನಿ ಜನನಿ ಅಮ್ಮ, ನಗಬೇಡ ಅಮ್ಮ, ನಗು ಸೂಸಿ ನಾನು ಕೊಲ್ಲುವೆ ಅಮ್ಮ.
ಸುಗ್ರೀವ, ಹೆದರಬೇಡ, ಸದ್ಧೈರ್ಯನಾಗು.
ಅಮ್ಮ,
ಶುಂಭನ ಸಹವರ್ತಿಯಾಗಿ ಬಂದವ ನೀನು ಎನ್ನುವುದು ಸ್ಪಷ್ಟವಾಯಿತು. ನಿನ್ನೊಡೆಯ ಶುಂಭನನ್ನು ಮದುವೆಯಾಗುವುದಕ್ಕಾಗಿ ಬಯಸಿದ್ದಾನೆ.
ಹೌದಮ್ಮ,
ಮದುವೆಯಾಗಬೇಕಿದ್ದರೆ ನನ್ನ ಅಂತರಂಗ ಏನು ಎನ್ನುವುದನ್ನು ಮೊದಲಾಗಿಯೇ ತಿಳಿಯಬೇಕಿತ್ತು.
ನಮ್ಮಲ್ಲಿ ಯಾರೊಬ್ಬರು ತಿಳಿದಿಲ್ಲ ತಾಯಿ.
ತಿಳಿಯದಿದ್ದರೆ ತಿಳಿಯಪಡಿಸುತ್ತೇನೆ ಕೇಳು.
ಏನಮ್ಮ?
ಯಾರು ನನ್ನನ್ನು ಕಾಳಗದಲ್ಲಿ ಗೆಲ್ಲುತ್ತಾರೋ ಅಂತವರನ್ನೇ ನಾನು ಮದುವೆಯಾಗುವುದೆನ್ನುವ ಹಾಗೆ ತೀರ್ಮಾನಿಸಿದ್ದೇನೆ.
ಓಹೋ
ನಿನ್ನೊಡೆಯ ಲೋಕೋತ್ತರ ವೀರ ಹೌದು ಎಂದಾದರೆ ಬರಲಿ ನನ್ನ ಸಮಕ್ಷಮಕ್ಕೆ, ನನ್ನಲ್ಲಿ ಹೋರಾಡಿ ನನ್ನನ್ನು ಜಯಿಸಲಿ, ಆ ಬಳಿಕ ವರಿಸಲಿ. ಶುಂಭನೇನು ಪ್ರತ್ಯಕ್ಷ ಶಂಭು ಎದುರಾಗಿ ಬಂದರು ಯುದ್ಧ ವಿನಃ ಮದುವೆಯಾಗಲಾರೆ. ತಿಳಿಸು ನಿನ್ನೊಡೆಯ ಶುಂಭನಿಗೆ.
ಅಮ್ಮ, ನಿನ್ನ ಮಾತುಗಳ ನಗು ಬರುತ್ತಾ ಉಂಟಮ್ಮ. ನಿನ್ನನ್ನು ಮದುವೆ ಆಗಬೇಕಾದ್ರೆ ಕತ್ತಿಗಳಲ್ಲಿ ಗೆದ್ದುಕೊಳ್ಳಬೇಕು.
ಯಾಕೆ? ಹ್ಮ್ ಹ್ಮ್
ಗೆದ್ದುಕೊಳ್ಳೋರು ಯಾರಿದ್ದಾರಮ್ಮ? ಯಾರ ಕೊರಳಿಗೆ ಯಾವ ಹೂವಿನ ಮಾಲೆ ಹಾಕುತ್ತೀಯೋ ಹೇಳುವುದಕ್ಕೆ ಸಾಧ್ಯ ಇಲ್ಲಮ್ಮ. ನಾನು ಆಡಿದ ಮಾತಿನ ಅಪರಾಧ ಇದ್ದರೆ ಕ್ಷಮಿಸು.
ಹ್ಮ್
ನನ್ನ ಇಚ್ಛೆಯಿಂದ ನಾನು ಯಾವುದು ಆಡಿದಿಲ್ಲ.
ಹ್ಮ್ ಹಾ
ನಮ್ಮ ದೊರೆ ಹೇಳಿದ ಮಾತನ್ನು ಆಡಿದ್ದೇನೆ.
ಹ್ಮ್
ನೀನು ಆಡಿದ ಮಾತನ್ನು ಎಲ್ಲವನ್ನು ಹೇಳುತ್ತೇನೆ.
ಸರಿ.
ನೀನನ್ನು ಕಡೆ ಮೇಲೆ ನನಗಿನ್ನು ಯಾವುದು ಬೇಡಮ್ಮ.
ಹ್ಮ್
ಮೋಕ್ಷವೊಂದನ್ನಿತ್ತು ಕರುಣಿಸು ಎಂದು ಬೇಡ್ತಾ ಇದ್ದೇನೆ.
ಸುಗ್ರೀವ, ಮನದಿಚ್ಛೆಯನ್ನು ಎನ್ನುವುದು ಅರ್ಥವಾಯಿತು. ಕಾಲ ಸನ್ನಿಹಿತವಾದಂತಹ ಸಂದರ್ಭದಲ್ಲಿ ಎಲ್ಲವೂ ನಿನ್ನ ಪಾಲಿಗೆ ಪ್ರಾಪ್ತವಾಗುತ್ತದೆ. ಹೋಗು ಮಗನೇ, ಶುಭವಾಗಲಿ.